ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಸಿಲೆಬಸ್ ಮುಗಿಸಿದ್ದೀವಿ, ಕ್ವಶನ್ ಬ್ಯಾಂಕ್ ಬಿಡಿಸಿವಿ, ಕ್ವಶನ್ ಪೇಪರ್ ಬಿಡಿಸಿವಿ. ಆದರೆ ಬೋರ್ಡ್ನವರು hot questions ಅಂತ ಕ್ರಿಯೇಟ್ ಮಾಡಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈಗ ಬಹುಶಃ ಆ ಚರ್ಚೆ ಕೂಡ ನಾವು ಅಂತಿಮ ಘಟ್ಟದಲ್ಲಿದ್ದೀವಿ. ಇವತ್ತು ಅಧ್ಯಾಯ 4, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ, ಈ ಚಾಪ್ಟರ್ ಮೇಲೆ ಮ್ಯಾಥಮೆಟಿಕಲ್ ಕ್ವಶನ್ಸ್ ಏನ್ ಬಂದಾವ ಅದನ್ನ ನೋಡ್ತಾ ಹೋಗೋಣ. ನೋಡಿ, ಎಷ್ಟು ಈಸಿ ಅದ. ಇಲ್ಲೊಂದು ಮೂರನೇ MCQ question change ಮಾಡಿದ್ದಾನೆ. ಒಬ್ಬ ಪುಸ್ತಕ ಮಾರಾಟಗಾರನು ಪ್ರತಿಯೊಂದಕ್ಕೆ ಬೆಲೆ ರೂಪಾಯಿ 10ರಂತೆ, ಬೆಲೆ ಅಂದ್ರೆ ಪಿ, ಪಿ 10 ರೂಪಾಯಿಯಂತೆ 30 ಪುಸ್ತಕಗಳನ್ನು ಮಾರಾಟ ಮಾಡುತ್ತಾಳೆ. ಅದು ಏನು? ಕ್ಯೂ. ಘಟಕಗಳೆಷ್ಟು? 30 ಪುಸ್ತಕಗಳನ್ನು ಮಾರಾಟ ಮಾಡುತ್ತಾಳೆ. ಮಾರಾಟಗಾರನ ಒಟ್ಟು ಆದಾಯ ಅಂದ್ರೆ ಏನು? ಒಟ್ಟು ಆದಾಯ ಅಂದ್ರೆ TR. ಒಟ್ಟು ಆದಾಯ TR ಎಷ್ಟು ಅಂತ ಕೇಳ್ತಾನ. ಬಹಳ ಸುಲಭವಾಗಿ ಹೇಳ್ತೀರಿ ನೀವು. TR is equal to P into Q. TR is equal to P into Q. P ಎಷ್ಟದ? 10 ರೂಪಾಯಿ. ಕ್ಯೂ ಎಷ್ಟದ? 30 ಅದ. Is equal to ಎಷ್ಟಾಯ್ತು? 300. ಈ ಲೆಕ್ಕ ನೀವು ಬಿಡಿಸ್ಬೇಕಾಗಿಲ್ಲ, ಯಾಕಂದ್ರೆ MCQ ಕ್ವಶನ್ದಾಗ ಅದ, ಆ ಉತ್ತರವನ್ನು ಬರೀಬೇಕಷ್ಟೇ. ಬಟ್ ಬಿಡಿಸಿದ್ರು ಕೂಡ ತಪ್ಪಿಲ್ಲ. ಇದ್ರಾಚೆಗೆ ನಮಗೆ ಎಕನಾಮಿಕ್ಸ್ ನಾಲೆಜ್ ಇಲ್ಪ, ಮ್ಯಾಥಮೆಟಿಕ್ಸ್ ನಾಲೆಜ್ ಅದಂದ್ರೂ ಬಿಡಿಸ್ಬೋದು, ಸಾಮಾನ್ಯ ನಾಲೆಜ್ ಇದು. 10 ರೂಪಾಯಿ ಒಂದ್ರಂಗ 30 ಪುಸ್ತಕ ಮಾರಿದಂದ್ರೆ ಅವ್ನು ಬರುವ ಆದಾಯ ಎಷ್ಟು? 300 ರೂಪಾಯಿ. ಸುಲಭವಾಗಿ ಹೇಳ್ಬೋದು. ಇನ್ನ ಐದನೇ ಪ್ರಶ್ನೆ ಒಂದದ, ಆಲ್ರೆಡಿ ಮೊದಲು ಇತ್ತಿದ್ದು. ಪೂರೈಕೆ ರೇಖೆಯು ಲಂಬಾಂತರವಾಗಿದ್ದಾಗ, ಪೂರೈಕೆ ರೇಖೆಯು ಲಂಬಾಂತರವಾಗಿದ್ದಾಗ ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಏನಾಗಿರ್ತದ? ಜೀರೋ ಆಗಿರ್ತದ. ಯಾವ್ದು ಲಂಬ ಇರ್ತೈತಿ ಅದೇನಾಗಿರ್ತದ? ಜೀರೋ ಆಗಿರ್ತದೆ. ನಿನ್ನೆ ದಿವಸ ನೋಡಿದೆ ನಾವು ಸ್ಥಿತಿಸ್ಥಾಪಕತ್ವ. ಬೇಡಿಕೆ ಜೀರೋ ಇದ್ದಾಗ, ಬೆಲೆ ಇದ್ದಾಗ, ಬೇಡಿಕೆ ಜೀರೋ ಇದ್ದಾಗ ಅದು ಸ್ಥಿತಿಸ್ಥಾಪಕತ್ವ ಜೀರೋ ಆಗ್ತದೆ. ಬೆಲೆ ಜೀರೋ ಇದ್ದಾಗ ಬೆಲೆ ಸ್ಥಿತಿಸ್ಥಾಪಕತ್ವ ಏನಾಕೈತಿ? ಜೀರೋ ಆಗ್ತದೆ. ಹಾಗೆ ಇಲ್ಲಿ ಪೂರೈಕೆ ಲಂಬದ, ಹಾಗಾದ್ರೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಏನಾಕೈತಿ? ಜೀರೋ ಆಗ್ತದೆ. ES is equal to 0 ಅಂತ. ಇನ್ನ ಬಿಟ್ಟ ಸ್ಥಳದೊಳಗ SMC ರೇಖೆಯು ABC ರೇಖೆಯನ್ನು ಛೇದಿಸುವ ABC ರೇಖೆಯ ಕನಿಷ್ಠ ಬಿಂದುವನ್ನ ಸ್ಥಗಿತತೆಯ ಬಿಂದು ಅಂತ ಕರಿತೀವಿ ನಾವು. SMC ರೇಖೆ ಮತ್ತು ABC ರೇಖೆ ಎರಡು ಛೇದಿಸ್ತಾವಲ್ಲ, ಅಲ್ಲಿ ಇನ್ನ ಸೀಮಾಂತ ವೆಚ್ಚ ಹೆಚ್ಚಾಗ್ತಾ ಹೋಗ್ತದದು. ವೆಚ್ಚ ಹೆಚ್ಚಾಗ್ಲಕತ್ತಪ್ಪ ಅಂದ್ರ ಉತ್ಪಾದನೆಯನ್ನು ಏನ್ ಮಾಡ್ಬೇಕು? ನಿಲ್ಲಿಸ್ಬೇಕು. ಅದಕ್ಕೆ ಆ ಬಿಂದುಗೆ ಏನಂತ ಕರಿತೀವಿ ನಾವು? ಸ್ಥಗಿತತೆಯ ಬಿಂದು ಅಂತ. ಇನ್ನ ನಾಲ್ಕನೇ ಕ್ವಶನ್, ಇದು ಮೊದಲೊಂದು 1 ಮಾರ್ಕ್ಸಿನ ಕ್ವಶನ್ದಾಗಿತ್ತು, ಸದವಕಾಶದ ವೆಚ್ಚ ಎಂದರೇನು ಅಂತ. ಅದನ್ನೇ ಉತ್ತರ ಕೊಟ್ಟು ಪ್ರಶ್ನೆ ಕೇಳ್ಯಾನ. ಕೆಲವು ಚಟುವಟಿಕೆಗಳ ಡ್ಯಾಶ್ ವೆಚ್ಚವು ಬಿಟ್ಟುಕೊಟ್ಟ ಎರಡನೇ ಉತ್ತಮ ಚಟುವಟಿಕೆಯ ಗಳಿಕೆಯಾಗಿರುತ್ತದೆ. ಯಾವುದದು? ಸದವಕಾಶದ ವೆಚ್ಚ. ಒಬ್ಬ ವರ್ಷ ಗೋಧಿ ಬೆಳಿತಿರ್ತಾನೆ. ಗೋಧಿ ಬೆಳೆದ್ರಿಂದ ಅವನಿಗೊಂದು 20,000 ರೂಪಾಯಿ ಆದಾಯ ಬರ್ತಿರ್ತೈತಿ. ಈ ವರ್ಷ ಗೋಧಿ ಬಿಟ್ಟು ಏನ್ ಮಾಡ್ದವ? ತೊಗರಿ ಹಾಕಿದ. ತೊಗರಿ ಹಾಕಿದಾಗ ಅವಂಗ 60,000 ರೂಪಾಯಿ ಆದಾಯ ಬಂತು. ಈ 60,000 ರೂಪಾಯಿದೊಳಗ 20,000 ಐತೆ ಇಲ್ಲ? ಈ 20,000ವನ್ನು ಬಿಟ್ಟು ಕೊಟ್ಟ ಸಲಾಗಿ ಅವ್ನಿಗೆ ಎಷ್ಟು ಆದಾಯ ಬಂತು? 60,000. ಆ ಬಿಟ್ಟು ಕೊಟ್ಟ ಆದಾಯಕ್ಕೆ ಏನಂತ ಕರಿತೀವಿ ನಾವು? ಸದವಕಾಶದ ವೆಚ್ಚ ಅಂತ ಕರಿತೀವಿ. ಇದನ್ನ ಕಲ್ತೀವಿ. ಮುಂದ ಪೂರೈಕೆ ಎಂದರೇನು, ಅವೆಲ್ಲ ಡೆಫಿನಿಷನ್ಸ್ ಅದಾವ, ಬರೀತೀರಿ, ಏನ್ ದೊಡ್ಡಗದಲ್ಲ. ತಂತ್ರ ನೋಡಿ, ಕ್ವಶನ್ ಕೇಳಿ ಲಕ್ಷ ಕೊಟ್ಟು ಆರನೇ ಕ್ವಶನ್ ಒಂದು ವಾಕ್ಯದಲ್ಲಿ, ತಂತ್ರಜ್ಞಾನದ ಪ್ರಗತಿಯಿಂದ ಉದ್ಯಮ ಘಟಕದ ಪೂರೈಕೆ ರೇಖೆಯು ಯಾವ ಕಡೆಗೆ ಪಲ್ಲಟಗೊಳ್ಳುತ್ತದೆ? ಬಲಗಡೆ. ನೋಡು, ತಂತ್ರಜ್ಞಾನ ಪ್ರಗತಿ ಆತಂದ್ರ ಉದ್ಯಮಕ್ಕೆ ಲಾಭ ಆಕ್ಕದ, ಹಾನಿ ಆಕೈತಿ? ಲಾಭ ಆಕ್ಕದ. ಅಂದ್ರೆ ಯಾಕೆ ಲಾಭ ಅಂದ್ರೆ ಯಾವ ಕಡೆ ಪಲ್ಲಟ? ಬಲಗಡೆ. ಈಸಿ ಅದು. ಇನ್ನ ನಾನು 2 ಅಂಕದ ಪ್ರಶ್ನೆಗಳಲ್ಲಿ ಒಂದು ಲೆಕ್ಕ ಐತೆ. ಇಬ್ಬರು ಉತ್ಪಾದಕರ ಪೂರೈಕೆ ರೇಖೆಗಳು ಕ್ರಮವಾಗಿ ಅಂತ ಎರಡು ಪೂರೈಕೆ ರೇಖೆಗಳನ್ನು ಕೊಟ್ಟಾನ. ಕೊಟ್ಟು ಮಾರುಕಟ್ಟೆ ಪೂರೈಕೆ ರೇಖೆ ಕೇಳ್ತಾನೆ. ಏನ್ ಮಾಡ್ಬೇಕು? ಕೂಡಿಸ್ಬೇಕು, ಕಳಿಬೇಕು, ಗುಣಿಸ್ಬೇಕು, ಭಾಗಿಸ್ಬೇಕು? ನೋಡಿ, ಇಬ್ಬರು ಪೂರೈಕೆ ರೇಖೆಗಳನ್ನು ಕೊಟ್ಟಾನ. ಮಾರುಕಟ್ಟೆ ಪೂರೈಕೆ ಅಂದ್ರೆ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ನಿನ್ನೆ ಬೇಡಿಕೆ ಮಾಡಿದ್ವಿ, ಇವತ್ತು ಪೂರೈಕೆ. ನೋಡಿ, ಪೂರೈಕೆ S1P ಅಂದ್ರೆ ಒಂದನೇ ಘಟಕದ ಪೂರೈಕೆ, ಪಿ ಬೆಲೆಯಲ್ಲಿ ಒಂದನೇ ಘಟಕದ ಪೂರೈಕೆ P ಮೈನಸ್ 20 ಅದು. ಎರಡನೇದು S2P ಎಷ್ಟದದು? P minus 10. ಈಗ SMP ಕಂಡುಹಿಡಿಬೇಕು, ಉದ್ಯಮ ಘಟಕದ ಪೂರೈಕೆಯನ್ನು ಕಂಡುಹಿಡಿಬೇಕು. 1P 1P 2P, 20 10 ಎಂತ 30? ಮೈನಸ್ ಪ್ಲಸ್ 30 ಅಲ್ಲ, ನಿನ್ನೆ ಹೇಳಿನಿ, ಗೊತ್ತಾಯ್ತಾ? ಉತ್ತರ 2P minus 30 ಅಂತ. ಇನ್ನ ಮ್ಯಾಥಮೆಟಿಕಲ್ ಆಸ್ಪೆಕ್ಟ್ಸ್ ಇದ್ದು ಅಷ್ಟೇ ಮಾಡೋಣ. ಮತ್ತೆ ಥಿಯರಾಟಿಕಲ್ ಇದ್ದದ್ದನ್ನು ಹೇಳ್ತೇನೆ ನಿಮ್ಗೆ. ಮೂರನೇದು ಕೋಷ್ಟಕ ಐತಿ ಇಲ್ಲಿ. ಕೆಳಗಿನ ಕೋಷ್ಟಕವು ಒಂದು ಪರಿಪೂರ್ಣ ಪೈಪೋಟಿ ಉದ್ಯಮ ಘಟಕದ ಆದಾಯದ ಒಟ್ಟು ವೆಚ್ಚದ ಪಟ್ಟಿಯನ್ನು ತೋರಿಸುತ್ತದೆ. ಪ್ರತಿ ಉತ್ಪನ್ನದ ಹಂತದ ಲಾಭ ಲೆಕ್ಕ ಮಾಡಿ ಸರಕಿನ ಮಾರುಕಟ್ಟೆ ಬೆಲೆಯನ್ನು ನಿರ್ಧರಿಸಿ. ನಿಮ್ಮ ಬುಕ್ದಾಗೆಲ್ಲ ತುಂಬಿಟ್ಟ ನಾವ, ಆದ್ರೆ ಲಾಸ್ಟ್ ಎರಡು ಕಾಲಮ್ ಅನ್ನು ಖಾಲಿ ಬಿಟ್ಟಿರ್ತಾರೆ. ಏನೇನ್ ಕೊಟ್ಟಾರ? ಕ್ಯೂ ಕೊಟ್ಟಾರ. ಏನ್ ಕೊಟ್ಟಾರ? ಕ್ಯೂ ಕೊಟ್ಟಾರ. ಕೋಷ್ಟಕ ಅವರೇ ಕೊಟ್ಟಿರ್ತಾರೆ ಏನೋ ಇದಕ್ಕ. TR ಕೊಟ್ಟಾರ. TR ಅಂದ್ರೆ ಏನು? Total revenue. Formula ಏನು? ಜಸ್ಟ್ ಆಗಲೇ ಮಾಡಿ. TC ಕೊಟ್ಟಾರ. TC ಅಂದ್ರೆ ಏನು? ಟೋಟಲ್ ಕಾಸ್ಟ್ ಅಂದ್ರೆ ಏನು ಕನ್ನಡದಲ್ಲಿ? ವೆಚ್ಚ. ವೆಚ್ಚ ಕೊಟ್ಟಾರ. ಏನ್ ಕೇಳ್ಯಾರ? ಲಾಭ ಕೇಳ್ಯಾರ. ಏನ್ ಕೇಳ್ಯಾರ? ಲಾಭ ಫೈ ಕೇಳ್ಯಾರ. ಆಮೇಲೆ ಮತ್ತೇನ್ ಕೇಳ್ಯಾರ? ಮಾರುಕಟ್ಟೆ ಬೆಲೆ ಪಿ ಕೇಳ್ಯಾರ. ಮಾರುಕಟ್ಟೆ ಬೆಲೆ. ನಾ ಎಲ್ಲಾ ಲೆಕ್ಕ ಬಿಡಿಸಂಗಿಲ್ಲ, ಒಂದ ಲೆಕ್ಕ ಬಿಡಿಸ್ತೀನಿ. ಉಳ್ಕಾದ ನೀವು ಬಿಡಿಸೇ ಬಿಡಿಸ್ತೀರಿ, ನನಗೆ ಆತ್ಮವಿಶ್ವಾಸ ಅದ. 0, 1, 2, 3, 4, 5, 6, 7, 8. TR ಕೊಟ್ಟಾನ. ಇದ್ರಾಗ ಒಂದ್ ಎರಡು ಯಾವ ಇಟ್ಕೊಳ್ಳೋಣ, ಟೈಮ್ ವೇಸ್ಟ್ ಮಾಡೋಣ ಬೇಡ. TR, ಎಲ್ಲ TR ಗಳನ್ನು ಕೊಟ್ಟಾನ. 0, 5, 10, 15. ಈ ಮೂರು ತನ ಅಟ್ಟ ಬಿಡಿಸ್ತೀನಿ ನಾನು. ಮುಂದೆ ನೀವು ಬಿಡಿಸ್ತೀರಲ್ಲ, ಮೆಥಡ್ ಗೊತ್ತಾಯ್ತಂದ್ರೆ. TCನೂ ಕೊಟ್ಟಾನ, 5, 7, 10, 12. ನೋಡ್ರಿ, phi is equal to formula ಹೇಳ್ರಿ. ಲಾಭ phi is equal to TR minus TC. TR ಅದ, TC ಅದ. ನೋಡ್ರಿ, 0 ಮೈನಸ್ 5 ಅಂದ್ರೆ ಮೈನಸ್ 5. ಅಲ್ಲಿ ಮೈನಸ್ 5 ಆಗ್ತೈತೆ. 5 ಮೈನಸ್ 7 ಅಂದ್ರೆ ಮೈನಸ್ 2. ಇಲ್ಲ, ಫಾರ್ಮುಲಾದಾಗ ಹಾಕಿ ಬಿಡಿಸೋಣ ಅಂದ್ರೆ ಫೈ ಟು ಎರಡನೇ ಘಟಕದ ಲಾಭ is equal to TR 2 minus TC 2. TR 2 ಏನದ? 10 ಅದ. TC 2 ಏನದ? 10 ಅದ. 10 10 ಕಳೆದ್ರೆ 0. ಲಾಭದ ಗೊತ್ತಾಯ್ತಲ್ಲ ನಿಮ್ಗೆ? ಉಳ್ಕದೆಲ್ಲಾನು ಕ್ಯಾಲ್ಕುಲೇಷನ್ ಮಾಡಿ ಬರೀತೀರಲ್ಲ. ಅವನೇ ಉತ್ತರ ಕೊಟ್ಟ ನಿಮ್ಮ ನೋಟ್ಸ್ದೊಳಗೆ, ಆದ್ರೆ ಕ್ಯಾಲ್ಕುಲೇಷನ್ ಮಾಡ್ಬೇಕು ನೀವು. ಎಕ್ಸಾಮ್ದಾಗ ಇವೆರಡು ಕಾಲಮ್ ಕೊಟ್ಟಿರಂಗ. ಇನ್ನು ನೆಕ್ಸ್ಟ್ ಏನು? ಮಾರುಕಟ್ಟೆ ಬೆಲೆ. ನೋಡ್ರಿ, ಇಲ್ಲೊಂದು ಫಾರ್ಮುಲಾ ಇದೆ, TR is equal to P into Q. ಹಾಗಾದ್ರೆ P into Q is equal to ಎಷ್ಟು? TR, ಹೌದಲ್ಲ? ಏನ್ ಕೇಳ್ಯಾನ ಇಲ್ಲಿ? ಬೆಲೆ ಕೇಳ್ಯಾನ. P is equal to TR by Q. ಇಲ್ಲಿ ಮ್ಯಾಗ ಬರ್ಕೊಂಡ್ಬಿಡ್ಬೇಕು ನೀವು. ಮಾರುಕಟ್ಟೆ ಬೆಲೆ is equal to TR by Q. TR ಎಷ್ಟನೇ ಕಾಲಮ್? ಎರಡನೇ ಕಾಲಮ್. ಕ್ಯೂ ಎಷ್ಟನೇ ಕಾಲಮ್? ಒಂದನೇ column. Second column divide by first column. 0 by 0 dash rate, zero rate, infinity ಅದು. ಆಕ್ಚುಲಿ ಬಳಸೋದು ಬ್ಯಾಡ್. ಆ ಫೈವ್ ಇಟ್ಟಾರ, ತಪ್ಪದು. ಅದನ್ನ ನಾವು ಮ್ಯಾಥಮೆಟಿಕ್ಸ್ ಪ್ರಕಾರ ನೋಡಿದ್ರೆ ತಪ್ಪದು, ಡ್ಯಾಶ್ ಇಡ್ಬೇಕು. ಯಾಕಂದ್ರ ಒಂದು ಸಿದ್ಧಾಂತ ಎಕನಾಮಿಕ್ಸ್ ಪ್ರಕಾರ ಏನಂದ್ರ, ಮಾರಾಟ ಆಗ್ಲಿ ಬಿಡ್ಲಿ, ಬೆಲೆ ಇದ್ದೇ ಇರ್ತೈತೆ ಅಂತ ಅಂತ ತಿಳ್ಕೊಂಡ ಅವ. ಬಟ್ ಕೊಟ್ಟಿಲ್ಲ ಅವ, ಡ್ಯಾಶ್ ಇಡ್ಬೇಕು ಅದನ್ನ. ಅವ್ರು ಇಟ್ಟಾರ ಅಂದ್ಮೇಲೆ ಮತ್ತೆ ನಾಳೆ ಕೀ ಆನ್ಸರ್ದಾಗ ಹಂಗ ಬಿಟ್ಟಿರ್ತಾರ ಅವರು. ಫೈವ್ ಇಡ್ರಿ. ಅದಕ್ಕೆ ಏನ್ ಫಿಲಾಸಫಿ ಏನ್ ತಿಳ್ಕೊತೀರಿ ನೀವು? ಮಾರಾಟ ಆಗ್ಲಿ ಬಿಡ್ಲಿ, ಬೆಲೆ ಇದ್ದೇ ಇರ್ತದ ಅಂತ. Yes, 5 by 1 5, 10 by 2 5, ಹೌದಲ್ಲ? 15 by 3 5. ಎಲ್ಲ ಕಡೆ ಎಷ್ಟು ಬರ್ತದ? ಫೈವ್ನೇ ಬರ್ತದೆ. ಒಂದ್ ಯಾವ್ದಾರ ಮಾಡಿ ನೋಡೋಣ ಅಂತ. P7 ಮಾಡೋಣ. ಯಾವಾಗ ಮಾಡೋಣ? P7 is equal to TR by 7 by Q7. P7 ಎಷ್ಟು? T7, TR 7 ಎಷ್ಟು? 35 ಅದು. ಎಷ್ಟದ? 35. Divide by Q7 ಅಂದ್ರೆ ಸೆವೆನ್ ಅದ. ಏಳು ಒಂದ್ಲೆ ಏಳು ಐದ್ಲೆ is equal to ಎಷ್ಟು? ಬೆಲೆ ಸ್ಥಿರವಾಗಿದೆ. ಮಾರುಕಟ್ಟೆ ಬೆಲೆ ಏನೈತಿ ಇಲ್ಲಿ? ಈಸಿ ಅದಲ್ಲ ಇದು. ಈ ಕೋಷ್ಟಕ ಬಿಡಿಸ್ತಿರಲ್ಲ ನೀವು? ಏನ್ ಭಾಳ ಅವಸರ ಆತ್ ನಾನು ತಿಳಿಸೋದೇನು? ಏನಿಲ್ಲ ನೋಡ್ರಿ, ನಿಮ್ಮ 6 ಅಂಕದ ಪ್ರಶ್ನೆಗಳಲ್ಲಿ ಅಥವಾ 4 ಅಂಕದ ಪ್ರಶ್ನೆಗಳಲ್ಲಿ ಚಾಯ್ಸಿಂಗ್ ಇರ್ತೈತಿ. ಒಂದಷ್ಟು ಕ್ವಶನ್ಗಳನ್ನ ನೀವು ಬಿಡ್ಬೋದು. ಚಾಯ್ಸಿಂಗ್ ಇದ್ದಾಗ ನಿಮ್ಗೆ ಈಸಿ ಆಗಿರ್ತಕ್ಕಂಥ ಮ್ಯಾಥಮೆಟಿಕ್ಸ್ ಇರುವಂತ ಸಮಸ್ಯೆಗಳನ್ನು ಬಿಡಿಸಿದ್ರ ನಿಮ್ಗೆ ಸಮಯ ಉಳಿತದ, ಅಂಕಗಳು ನಿಖರವಾಗಿ ಸಿಗ್ತಾವ, ಕಟ್ ಆಗೋದಿಲ್ಲ ಎಲ್ಲಿ. ಅದು ತುಂಬಾ ಜಾಣ್ಮೆಯಿಂದ ಪ್ರಾಕ್ಟೀಸ್ ಮಾಡಿ ಬರಿಬೇಕು, ಮೊದಲ ಪ್ರಾಕ್ಟೀಸ್ ಮಾಡಿರ್ಬೇಕು. ಎಸ್, ಈಗ ಆರನೇ ಲೆಕ್ಕ ನೋಡ್ರಿ, ಎಷ್ಟು ಈಸಿ ಅದ. ನಿನ್ನೆ ನೀವು ಬಿಡಿಸಿ ಹಿಂದಿನ ಚಾಪ್ಟರ್ದಾಗ ಇದನ್ನ. ಒಬ್ರು ಬೋರ್ಡ್ ಮಾಡಿ. ಒಂದು ಉದ್ಯಮ ಘಟಕವು ಪ್ರತಿ ಚೆಂಡಿನ ಮಾರುಕಟ್ಟೆ ಬೆಲೆ 10 ರೂಪಾಯಿ ಇದ್ದಾಗ 200 ಚೆಂಡುಗಳನ್ನು ಉತ್ಪಾದಿಸುತ್ತದೆ. ಮಾರ್ಕೆಟ್ ಬೆಲೆ ಎಷ್ಟೈತಿ? 10 ರೂಪಾಯಿ ಅದ. ಇದ್ದಾಗ 200 ಚೆಂಡು ಉತ್ಪಾದನೆ ಮಾಡ್ತದೆ. ಪ್ರತಿ ಚೆಂಡಿನ ಬೆಲೆ 30 ರು ಏರಿಕೆಯಾದಾಗ, ಬೆಲೆ ಏರಿಕೆ ಆಗ್ತದೆ.
ಬೇಡಿಕೆ ಕಡಿಮೆ ಆಗ್ಬೋದು, ಆದ್ರೆ ಉತ್ಪಾದನೆ ಏನಾಕೈತಿ? ಹೆಚ್ಚಾಕೈತಿ. ಉತ್ಪಾದಕ ಬೆಲೆ ಹೆಚ್ಚಾಯ್ತಂದ್ರೆ ಉತ್ಪಾದನೆ ಮಾಡಕ್ ಹೆಚ್ಚಿಗೆ ತೊಡಗ್ತಾನ. ಅದಕ್ಕೆ ಅವಾಗ ಉದ್ಯಮ ಘಟಕವು 1000 ಚೆಂಡುಗಳನ್ನು ಉತ್ಪಾದಿಸುತ್ತದೆ. 10 ರೂಪಾಯಿ ಇದ್ದಾಗ 200 ಚೆಂಡು ಮಾಡಿದ್ದ, 30 ರೂಪಾಯಿ ಆದಾಗ 1000 ಚೆಂಡು ಮಾಡಿದ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಸೂತ್ರ ಏನು? ED is equal to delta Q by delta P into P by Q. Formula derivation ಮಾಡೋದು ಬೇಡ, ನಮ್ಗೆ ನೀನು ಮಾಡಿವಲ್ಲ. ಎಸ್, ಡೆಲ್ಟಾ ಕ್ಯೂ ಅಂದ್ರೆ ಏನು? Q naught minus Q1. Delta P ಅಂದ್ರೆ ಏನು? P naught minus P1. ಈಗ ಹೇಳ್ರಿ, ಕ್ಯೂ ನಾಟ್ ಅಂದ್ರೆ ಮೊದಲು ಎಷ್ಟಿತ್ತು? ಮೊದಲು ಎಷ್ಟಿತ್ತು? ಅಲ್ಲ, ಬೆಲೆ ಅಲ್ಲ, ಉತ್ಪಾದನೆ 200 ಇತ್ತು. ಎಷ್ಟಿತ್ತು? 200 ಇತ್ತು. ಈಗ ಎಷ್ಟಾತು? 1000. ಇದನ್ ಬೇಕಾರ 1000 ಮೈನಸ್ 200 ಹಚ್ಚಿದ್ರು ಬರ್ತೈತಿ. ಲಾಸ್ಟಿಗೆ ಮೋಡ್ ಹಚ್ತೀವಲ್ಲ. ಎಷ್ಟಾತು? 800 ಮೈನಸ್ 800. ಇಲ್ಲಿ ಮೊದಲು ಎಷ್ಟು ಬೆಲೆ ಇತ್ತು? 10 ರೂಪಾಯಿ ಇತ್ತು. ಆಮೇಲೆ ಎಷ್ಟಾತು? 30 ರೂಪಾಯಿ ಆಯ್ತು. ಡೆಲ್ಟಾ ಎಷ್ಟಾತು? ಮೈನಸ್ 20. ಎರಡು ಕಡೆ ಮೈನಸ್ ಇಗ್ನೋರ್ ಮಾಡಿಬಿಡ್ರಿ, ಅದನ್ನ ಇಗ್ನೋರ್ ಮಾಡಿಬಿಡ್ರಿ. ಅವಾಗ 820 ಆತು. ಈಗ ಮೊದಲಿನ ಬೆಲೆ ಎಷ್ಟೈತಿ? 10 ರೂಪಾಯಿ. ಮೊದಲಿನ ಕ್ಯೂ ಎಷ್ಟದ? 200. ಈಗ ಬೆಲೆ ಹಾಕೋಣಂತೆ. ಡೆಲ್ಟಾ ಕ್ಯೂ ಎಷ್ಟದ ಹೇಳ್ರಿ? 800. ಬದಲಾವಣೆ ಎಷ್ಟಾಗ್ಯದ? 800. ಬೆಲೆ ಬದಲಾವಣೆ ಎಷ್ಟಾಗ್ಯದ? 20 ರೂಪಾಯಿ ಆಗ್ಯದ. ಮೊದಲಿನ ಬೆಲೆ ಎಷ್ಟೈತಿ? 10 ರೂಪಾಯಿ. ಮೊದಲಿನ ಕ್ಯೂ ಎಷ್ಟದ? 200. ಈಗ ನೋಡು, ಇವು ಎರಡು ಪೂಜಿ, ಇವು ಎರಡು ಪೂಜಿ ಕಟ್ತಾವ. ಎರಡು ಒಂದ್ಲೆ ಎರಡು ನಾಲ್ಕಲೆ, ನಾಲ್ಕು ಒಂದ್ಲೆ ನಾಲ್ಕು ಐದ್ಲೆ, ಐದು ಒಂದ್ಲೆ ಐದು ಎರಡ್ಲೆ. ED ಮೌಲ್ is equal to ಎಷ್ಟಾಯ್ತು? 2. ತಿಳಿತಾ? ಈಸಿ ಅದ. ಇಡಿ ಎಷ್ಟಾಯ್ತು? 2. ಕರೆಕ್ಟ್. ನೋಡ್ರಿ, ನಿಮ್ಮಲ್ಲಿ ಅವ ಬಹಳ ಕನ್ಫ್ಯೂಸ್ ಮಾಡ್ಯಾನ, ಕಡ್ತಾ ಹೊಡೆದಿಲ್ಲ, ಎಲ್ಲ ಗುಣಿಸ್ಕೋತ ಹೋಗ್ಯಾನ. ಇದು ಈಸಿ ಆಗ್ತಿಲ್ಲ. ಈ ದತ್ತಾಂಶಗಳನ್ನು ಇಡಬೇಕು. ಇದನ್ನ ಬೇಕಿದ್ರೆ ಇಲ್ಲಿ ನಿಮ್ಗೊಂದು ಅವಕಾಶ ಅದ, Q naught minus Q1 ಮಾಡ್ಬೋದು, Q1 minus Q ನಾಟ್ನು ಮಾಡ್ಬೋದು. ಅವಾಗ ಮಾಡಿದಾಗ ಚಿಹ್ನೆ ತಿದ್ದುವಂತ ಪ್ರಶ್ನೆ ಬರುವುದಿಲ್ಲ. ಇದು ಡಾಟಾ, ಇದು ದತ್ತಾಂಶ, ಇದು ಕ್ಯಾಲ್ಕುಲೇಷನ್, ಇದಕ್ಕೆ ಮಾರ್ಕ್ಸ್ ಇರ್ತಾವ. ಗೊತ್ತಾಯ್ತು? ಎಸ್. ಇನ್ನ ಕಾರ್ಯಭಾರದ ಪ್ರಶ್ನೆ. ಕಾರ್ಯಭಾರದೊಳಗ ಒಂದು ಕ್ವಶನ್ ಅದ, ಒಬ್ರು ಬೋರ್ಡ್ ಮಾಡಿ.
ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸರಕಿನ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ 60 ರೂಪಾಯಿ. ಸರಕಿನ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ ಎಷ್ಟು? 60 ರೂಪಾಯಿ ಇದ್ದಾಗ ಒಟ್ಟು ಆದಾಯ, ಸೀಮಾಂತ ಆದಾಯ, ಸರಾಸರಿ ಆದಾಯದ ಅನುಸೂಚಿಗಳ ಲೆಕ್ಕಾಚಾರ ಮಾಡಿ. ಪುಸ್ತಕ ಅವನೇ ಕೊಟ್ಬಿಟ್ಟಿರ್ತಾನ, ಬಹಳ ಸರಳ. ಮಾರಾಟದ ಪ್ರಮಾಣ ಕ್ಯೂ. ನಿಮ್ಮ ಕ್ವಶನ್ ಪೇಪರ್ದಾಗ ಏನಂತ ಇರ್ತೈತೆ? ಅದು ಕ್ಯೂ ಅಂತ ಇರಂಗಿಲ್ಲ. ಏನಂತ ಇರ್ತೈತಿ? ಮಾರಾಟದ ಪ್ರಮಾಣ. TR ಹೇಳ್ರಿ, TR equal to formula P into Q. ಆಮೇಲೆ MR, MR equal to formula ಹೇಳ್ರಿ. TRN minus TRN minus 1. M stands for ಸೀಮಾಂತ. ಪ್ರತಿ ಹೆಚ್ಚುವರಿ ಘಟಕ, ಮುಂದಿನ ಘಟಕದಿಂದ ಹಿಂದಿನ ಘಟಕ ಏನ್ ಮಾಡಬೇಕು? ಮೈನಸ್ ಮಾಡಬೇಕು. AR equal to formula ಹೇಳ್ರಿ. TR by Q, TR by. ನೀವು ಎಲ್ಲಿವರೆಗೆ ಫಾರ್ಮುಲಾ ಪರ್ಫೆಕ್ಟ್ ಮಾಡೋದಿಲ್ಲ, ಅಲ್ಲಿವರೆಗೆ ನೀವು ಅಂಕಗಳ ಬೇಟೆ ಆಡ್ಲಿಕ್ಕೆ ಅಸಮರ್ಥರಾಗ್ತೀರಿ. ನೀವು ಬರೇ ಜಸ್ಟ್ ಫಾರ್ಮುಲಾ ಪರ್ಫೆಕ್ಟ್ ಮಾಡಿಬಿಟ್ರ ಸುಲಭವಾಗಿ ಹೆಚ್ಚು ಅಂಕಗಳನ್ನು ಸ್ಕೋರ್ ಮಾಡ್ಬೋದು. ಎಸ್ಸೆ ಟೈಪ್ ಉತ್ತರಗಳನ್ನು ನೀವು ಬರೆದ್ರೆ ಅಂದ್ರೆ ಅಲ್ಲಿ ಮಾರ್ಕ್ಸ್ ಕಟ್ ಮಾಡಕ್ಕೆ ಅವಕಾಶ ಇರ್ತೈತಿ. ಬಟ್ ಇಲ್ಲಿ ಮಾರ್ಕ್ಸ್ ಕಟ್ ಮಾಡ್ಲಿಕ್ಕೆ ಅವಕಾಶ ಇರುವುದೇ ಇಲ್ಲ. ನೋಡ್ರಿ, ಇಲ್ಲಿ 0 ಟು 5 ತನಕ ಕೊಟ್ಟನು. 1, 2, 3, 4, 5. ಆಲ್ರೆಡಿ ಲೈನ್ ನಿಮ್ಮ ಬುಕ್ನಾಗ ಇದ್ದೇ ಇರ್ತದ, ಆನ್ಸರ್ ಬುಕ್ದೊಳಗ ಕನ್ಫ್ಯೂಸ್ ಆಗೋದಿಲ್ಲ.